ಬಟ್ಟೆ ತೊಳೆದಾಯ್ತು, ಮಗಳು ಮಲಗಿದ್ದಾಳೆ, ನಾನೊಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕಂಡೆ. ಅಷ್ಟೊತ್ತಿಗೆ ಈ ಮಂಗನ ಎಂಟ್ರಿ ಆಯ್ತು ನೋಡಿ. ಬಂದು ಶುಂಠಿ ಗದ್ದೆ ಕಾವಲು ಮಾಡ್ತಾ ಇದ್ದೀನಿ, ಮಂಗನ ಕಾವಲು. ನೀವೇನಿಲ್ಲ ನೋಡ್ತಿದ್ದೀರಾ, ಹೋಗಿ ಮಾರ್ರ, ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀವಿ, ನೋಡ್ಕೊ ಬನ್ನಿ ಹೋಗಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚೇತನ. ಇವತ್ತು ನಾನು ನನ್ನ ಮಗಳು ಅಕ್ಕ ಅಂಗನವಾಡಿಗೆ ಹೋಗೋಣ ಅಂತ ಹೊರಟ್ವಿ. Let's go.
ಅಯ್ಯೋ, ನನ್ನ ರೊಟ್ಟಿ ತೋರ್ಸು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಇವ್ರು ಯಾಸ ಪಾಸನೆಲ್ಲ ಮುಗಿಸ್ಕೊಂಡು ಅಂತೂ ಹೋಗೋಣ ಅಂತ ಹೊರಟ್ವಿ. ಎಸ್ ಗೈಸ್, ನಾವು ಓದಿರೋ ಅಂಗನವಾಡಿ ಇದೇನೆ. ಇದೇ ಅಂಗನವಾಡಿಲಿ ನಾನು ನಮ್ಮ ಅಕ್ಕರೆಲ್ಲ ಓದಿರೋದು. ನೆಕ್ಸ್ಟ್ ನಮ್ಮ ಮಕ್ಕಳು ಓದೋದು ಇದೇ ಅಂಗನವಾಡಿ ಆಗಿದೆ. ನನ್ನ ಮಗಳಿಗಂತೂ ಅಂಗನವಾಡಿಗೆ ಹೋಗಿ ಫುಲ್ ಖುಷಿ ಆಯಿತು, ಫುಲ್ ಮಜಾ ಮಾಡಿದ್ಲು ಹೋಗಿ. ಹತ್ತಿ ಹತ್ತಿ ಇಳ್ದು ಇಳ್ದು ಓ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ ಅವಳನ್ನ, ಸೀದಾ ರೋಡಿಗೆ ಓಡೋಗ್ಬಿಡ್ತಿದ್ಲು ಮಕ್ಕಳ ಜೊತೆ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕೊಡಿಲಿ, ಕೊಡು ಕೊಡು, ಇಡನು ಕೊಡು.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ,
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲ್.
ಅಂತೂ ಅಂಗನವಾಡಿಯಿಂದ ಹೊರಟ್ವಿ ಅಂತ ಆಯ್ತು. ಯಾವ ಗ್ಯಾರಂಟಿ ಮೇಲೆ ಈ ಬೈಕಲ್ಲಿ ಕೂತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಮಳೆ ಬೇರೆ ಬರ್ತಾ ಇದೆ, ನನ್ನ ಮಗಳನ್ನ ಬೇರೆ ನಂದ್ಬಿಟ್ಲೆ ಅಂತ ಭಯ. ಮನೆಗೆ ಬಂದಕ್ಕೂ ನನ್ನ ಮಗಳು ಜೋಕಾಲಿ ಜೋಕಾಲಿ ಅಂತ ರಗಳೆ ಮಾಡಿದ್ಲ. ಏನೇನೋ ಸರ್ಕಸ್ ಪಟ್ಟು ಜೋಕಾಲಿ ಕಟ್ಟಿ ಆಟ ಆಡ್ತಾಳೆ ಅಂತ ಕಣ್ಕಂಡ್ರೆ ನಾವು ನೋಡಿ ಅಂತ ಮಾಡ್ತಾಳೆ ಅಂತ ಈಗ.
A few moments later.
ನೋಡ್ರಪ್ಪ ನನ್ನ ಮಗಳ ಅವಸ್ಥೆನ. ಅಯ್ಯೋ ಜೋಕಾಲಿ. ಈ ನಿದ್ದೆ ಮಾಡ್ತಾ ಮಾಡ್ತಾನೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಮ್ಗೆ ಯಾವಾಗಲೂ. ಹಾಗೆ ಮರ್ತ್ಬಿಟ್ಟಿರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.